ಈ ಒಂದು ಇತಿಹಾಸ ವಿಭಾಗದಲ್ಲಿ ರಾಷ್ಟ್ರೋತ್ಥಾನದ್ದು ಬಹಳ ಅದ್ಭುತವಾದ ಒಂದು ಕೊಡುಗೆ ಇದೆ. ಏನು 1965ರಲ್ಲಿ ಒಂದು ಯುದ್ಧ ನಡೀತು. ಅದು ಸಾವಿರಾರು ವರ್ಷಗಳ ಭಾರತದ ಇತಿಹಾಸದಲ್ಲಿ ಬಹಳ ಮಹತ್ವದ್ದಾಗಿತ್ತು. ಅದರ ಒಂದು ನೇರ ಅನುಭವಗಳ, ಅಂದರೆ ಸೈನಿಕರ ಅನುಭವಗಳಾಗ್ಬೋದು, ಯಾವುದೇ ಆಗ್ಬೋದು, ಅದರ ಬಗ್ಗೆ ವಿವರಗಳನ್ನು ಕೊಟ್ಟಿರುವಂಥ ಅದ್ಭುತವಾದ ಕೃತಿ ಮೊದಲನೇ ಕೃತಿ ರಣವೀಳ್ಯ. 1968ರಲ್ಲಿ ಪುರುಷೋತ್ತಮ ನಾಗೇಶ ಓಕ್ ಬಂದಿದ್ದರು. ಅವರ ಉಪನ್ಯಾಸ ಮಾಲಿಕೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮರುವರ್ಷ ಅಂದರೆ 1969ರಲ್ಲಿ ಇತಿಹಾಸದ ಮೇಲೆ ಹೊಸ ಬೆಳಕು ಕೃತಿ ಹೊರಡೆ ಬಂತು. ಇದು ಒಂದು ರೀತಿ ಹೇಳೋದಾದರೆ ಸಾಹಿತ್ಯಕ್ಕೆ ಮಾತ್ರ ಅಲ್ಲ, ಇತಿಹಾಸಕ್ಕೆ ಮಾತ್ರ ಅಲ್ಲ, ಕನ್ನಡ ಭಾಷೆಗೆ ಮತ್ತು ನಮ್ಮ ಭಾರತಕ್ಕೆ ಒಂದು ತಿರುವು ಕೊಟ್ಟಂಥ ಕೃತಿ ಅಂತ ಕೂಡ ಹೇಳ್ಬೋದು. ಓಕ್ ಅವ್ರದ್ದು ಇಂಗ್ಲೀಷಲ್ಲಿ, ಹಿಂದಿನಲ್ಲಿ, ಮರಾಠಿನಲ್ಲಿ ತುಂಬ ಕೃತಿಗಳಿವೆ. ಆದರೆ ಕನ್ನಡದಲ್ಲಿ ಬಂದಿದ್ದು ಬಹಳ ಅದ್ಭುತವಾದ ಒಂದು ದರ್ಶನವನ್ನು ಕೊಡುವಂಥದ್ದು, ನೋಟವನ್ನು ಕೊಡುವಂಥದ್ದು ಆಗಿತ್ತು. ಅಲ್ಲಿ ನಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರ ಇದೆ ಅಲ್ಲಿ. ಅದು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಬರೀ ಕುತೂಹಲವನ್ನು ಮೂಡಿಸುವಂಥದ್ದು ಮಾತ್ರ ಅಲ್ಲ, ಅನೇಕ ಸತ್ಯಗಳನ್ನು ಅದು ಹೊರಗಡೆ ತಂತದು. 20ನೇ ಶತಮಾನ ಏನಿದೆ ಅದು ಒಂದು ಅಂಧಕಾರದ ಕಾಲ. ಅದು ಸ್ವಾತಂತ್ರ್ಯ ಬಂತು ಅಂತ ಹೇಳಿದ್ರು ಕೂಡ ನಮಗೆ ಹಿಂದೂ ಅಂತಂದ್ರೆ ಏನು, ಸ್ವಾತಂತ್ರ್ಯ ಅಂದ್ರೇನು, Bharat ಅಂತಂದ್ರೇನು ಏನೂ ಗೊತ್ತಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ನಮ್ಮ ದೇಶ ವಿಭಜನೆಯ ಕಥೆಯನ್ನು, Bharat ಸ್ವಾತಂತ್ರ್ಯ ಬಂದಾಗ ಏನಾಯಿತು, ಇದನ್ನು ಹೊವೆ ಶೇಷಾದ್ರಿಗಳು ಬಹಳ ಅದ್ಭುತವಾಗಿ ಕೊಟ್ಟರು. ದೇಶ ವಿಭಜನೆಯ ದುರಂತ ಕಥೆ, ಆ ಕಾಳರಾತ್ರಿಯ ಪ್ರಶ್ನೆ, ಇವೆಲ್ಲ ಈ ಒಂದು ವಿಷಯಗಳನ್ನು ಅದ್ಭುತವಾಗಿ ಇದು ಮಾಡುತ್ತೆ. ಏನಂತ ಹೇಳಿದ್ರೆ, ಎಷ್ಟು ಮಹತ್ವದ ಕೃತಿಗಳಿವು ಅಂತ ಹೇಳಿದ್ರೆ, ಇದರ ಏನೊಂದು ಇಂಗ್ಲೀಷ್ ಅನುವಾದ ಆಯಿತು, ಅದನ್ನು ಭಾರತದ ಬಹಳ ದೊಡ್ಡ ದೊಡ್ಡ ಲೇಖಕರು, ಇತಿಹಾಸಕಾರರು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದು ಈ ಕೃತಿಗಳ ಮಹತ್ವ, ಶೇಷಾದ್ರಿಗಳ ಬರವಣಿಗೆಯ ಮಹತ್ವ. ಹಾಗೆಯೇ ಅವರು ಈ ಕಮ್ಯುನಿಸಂ ಕುರಿತಾದ ಅಪಾಯದ ಬಗ್ಗೆ ಕೂಡ ತುಂಬ ಹಿಂದೆನೇ ಒಂದು ಕೃತಿ ಬರೆದರು, ಕ್ರಾಂತಿಯಲ್ಲ ಭ್ರಾಂತಿ ಅಂತ. ಚಿಕ್ಕದು, ಏನು ಕಮ್ಯುನಿಸಂ ನಮ್ಮನ್ನು ಒಂದು ಭ್ರಮೆಗೆ ಒಳಪಡಿಸುತ್ತೆ, ಇದ್ರ ಬಗ್ಗೆ ಅವರು ಬಹಳ ಒಳ್ಳೆಯ ವಿಚಾರಗಳನ್ನು ತಿಳಿಸಿದರು. ಇಷ್ಟೇ ಅಲ್ಲ, ಶೇಷಾದ್ರಿಗಳು ಯುಗಾವತಾರ ಬರೆದರು. ಶಿವಾಜಿ ಮಹಾರಾಜರ ಬಗ್ಗೆ ನಮ್ಮ ಪ್ರಚಲಿತ ಶಿಕ್ಷಣದಲ್ಲಾಗಲಿ ಇದರಲ್ಲಾಗಲಿ ಒಳ್ಳೆಯ ಒಂದಿದಿಲ್ಲ. ನಮಗೆ ಮರಾಠಿಗಳು ಶತ್ರುಗಳು, ಶಿವಾಜಿ ಮಹಾರಾಜರು ಬೇರೆ, ಈ ಥರದ ಒಂದು ವಿಚಿತ್ರವಾದ, ಅಸಹಜವಾದ, ಅನೃತವಾದ ಒಂದು ವಿಷಯನೇ ನಮ್ಮ ತಲೆಯಲ್ಲಿ ತುಂಬಿರುವಂಥದ್ದು. ಹಾಗಾಗಿ ಯುಗಾವತಾರ ಏನಿದೆ ಅದು ಶಿವಾಜಿ ಮಹಾರಾಜರ ಬಗ್ಗೆ ಬಹಳ ಒಳ್ಳೆಯ ಒಂದು ಕೃತಿ ಅದು. 1975ರಲ್ಲಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಾಯಿತು. ತುರ್ತು ಪರಿಸ್ಥಿತಿ ಹೋಗಿ ಹೊಸ ಸರ್ಕಾರ ಬಂದು ಯಾರು ತುರ್ತು ಪರಿಸ್ಥಿತಿಯನ್ನು ಹೇರಿದ್ರೋ ಅವ್ರ ಅಧಿಕಾರ ಕಳ್ಕೊಂಡ್ರೂ ಕೂಡ ಇದರ ಒಂದು ದಾಖಲೆ ಆಗಬೇಕಾಗಿತ್ತು. ಇದು ಕೂಡ Rashtrotthana ದ ಮತ್ತು ಶೇಷಾದ್ರಿಗಳ ಒಂದು ತಂಡ ಏನಿತ್ತು ಅದರ ಬಹಳ ಒಂದು ದೊಡ್ಡ ಸಾಧನೆ ಅದು. ಏನು ಆ ಕ್ಷಣದ ಇತಿಹಾಸ ಇತ್ತು ಅದು ಭುಗಿಲು ಕೃತಿನಲ್ಲಿ ದಾಖಲೆ ಆಯಿತು. ಇತ್ತೀಚೆಗೆ ಅದರ ಮರುಮುದ್ರಣ ಕೂಡ ಆಗಿದೆ. ಎಲ್ಲದೂ ಕೂಡ ನಾವು ಓದಲೇಬೇಕಾದ ಕೃತಿಗಳು. Rashtrotthana ದ ಬಹಳ ಮಹತ್ವದ ಒಂದು ಕೃತಿ ಅಂತ ಹೇಳಿದ್ರೆ ನವರತ್ನ ರಾಜಾರಾಮ್ ಅವರ ಇತಿಹಾಸ, ಸಂಸ್ಕೃತಿ ಮತ್ತು ರಾಷ್ಟ್ರೀಯತೆ. ಇಲ್ಲಿ ಇತಿಹಾಸನೂ ಮುಖ್ಯ ಆಗುತ್ತೆ, ರಾಷ್ಟ್ರೀಯತೆಯೂ ಮುಖ್ಯ ಆಗುತ್ತೆ, ಮತ್ತು ಸಂಸ್ಕೃತಿ ಕೂಡ ಮುಖ್ಯ ಆಗುತ್ತೆ. ಈ ಮೂರೂ ಕೂಡ ಒಂದಕ್ಕೊಂದು ಬೇರೆ ಅಲ್ಲ ಅನ್ನೋದನ್ನು ಕೂಡ ನಾವು ಇಲ್ಲಿ ನೆನಪಿಟ್ಕೋಬಹುದು. ಎಸ್.ಆರ್. ರಾಮಸ್ವಾಮಿಗಳದ್ದು ಈ ಒಂದು ಇದರಲ್ಲಿ ಬಹಳ ದೊಡ್ಡ ಒಂದು ಸಾಧನೆ. ಕಾರ್ಗಿಲ್ ಕಂಪನ ಅದು ಕೂಡ ಅಷ್ಟೇ. ಯಾವ ಒಂದು ಇತಿಹಾಸ ನಮ್ಮ ಕಣ್ಣೆದುರಿಗೆ ನಡೀತೋ ಅದು ಕೂಡ ದಾಖಲಾಗಬೇಕು, ಕೇವಲ ಹಿಂದಿಂದ ಮಾತ್ರ ದಾಖಲಾಗಬೇಕು ಅಂತ ಏನಿಲ್ಲ. ಅದೇ ರೀತಿ ವೈಚಾರಿಕವಾಗಿ ಇತಿಹಾಸವನ್ನು ವಿಶ್ಲೇಷಣೆ ಮಾಡುವಂಥದ್ದು ಇದೆಯಲ್ಲ, ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಅವರ ನಾಗರಿಕತೆಗಳ ಸಂಘರ್ಷ, ಧ್ರುವಜಲ, ಈ ಒಂದು ಏನೊಂದು ಸಂಕಲನಗಳೇನಿದೆ ಇದು ಕನ್ನಡದ ವೈಚಾರಿಕ ಸಾಹಿತ್ಯ ಮಾತ್ರ ಅಲ್ಲ, ಭಾರತದ ವೈಚಾರಿಕ ಸಾಹಿತ್ಯಕ್ಕೂ ಕೂಡ ಬಹಳ ಮಹತ್ವವನ್ನು ಕೊಡುವಂಥವು, ಮಹತ್ವದ ಸಂದೇಶವನ್ನು ಕೊಡುವಂಥವು ಅಂತ. 5000 ವರ್ಷಗಳಿಂದ ಭಾರತದಲ್ಲಿ ಸ್ತ್ರೀಯರಿಗೆ, ಶೂದ್ರರಿಗೆ ಮತ್ತು ಅಸ್ಪೃಶ್ಯರಿಗೆ ಯಾವುದೇ ರೀತಿಯ ಒಂದು ವಿದ್ಯಾಭ್ಯಾಸದ ಒಂದು ಅರ್ಹತೆ, ಅವಶ್ಯಕತೆ ಮತ್ತು ಅವಕಾಶ ಇರಲಿಲ್ಲ ಹಾಗೆ ಅನ್ನುವಂಥ ಒಂದು ಪ್ರತೀತಿ. ಆದರೆ ಸತ್ಯ ಏನು? ಇದನ್ನು ದಾಖಲೆಗಳ ಆಧಾರದ ಮೇಲೆ ಪ್ರಸ್ತುತಪಡಿಸಿದವರು ಧರ್ಮಪಾಲ್ ಅವರು. ಅವರ ಬ್ಯೂಟಿಫುಲ್ ಟ್ರೀ ಬಹಳ ಮಹತ್ವದ ಕೃತಿ. ಅದರಲ್ಲಿ 1800ರವರೆಗಿನ ಅನೇಕ ಸಾವಿರ ವರ್ಷಗಳಲ್ಲಿ ನಮ್ಮ ಭಾರತದ ಗುರುಕುಲಗಳೇನಿದ್ವು, ಅಲ್ಲಿ ಯಾವ ರೀತಿ ಶಿಕ್ಷಣ ನಡೀತಾ ಇತ್ತು, ಅಲ್ಲಿ ಎಲ್ಲ ಸಮುದಾಯಗಳ ವಿದ್ಯಾರ್ಥಿಗಳು ಇದ್ದರು, ಎಲ್ಲ ಸಮುದಾಯಗಳ ಶಿಕ್ಷಕರು ಇದ್ದರು, ಹೆಣ್ಣು ಮಕ್ಕಳು ಇದ್ದರು ಅನ್ನುವಂಥದ್ದನ್ನು ಅದು ಕೋಷ್ಟಕಗಳಲ್ಲಿ, ಟೇಬಲ್ಸ್ ಅದರಲ್ಲಿ ನಿರೂಪಿಸಿದೆ. ಇದನ್ನು 1983ರಲ್ಲಿ ಸೀತಾರಾಮ್ ಗೋಯಲ್ ಇದನ್ನು ಪ್ರಕಟಿಸಿದ್ರು. ವಿಶೇಷ ಅಂತ ಹೇಳಿದ್ರೆ 4 ವರ್ಷಗಳ ಹಿಂದೆ ನಮ್ಮ Rashtrotthana ದಿಂದ ಈ ಬ್ಯೂಟಿಫುಲ್ ಟ್ರೀ ಪುನರ್ಮುದ್ರಣ ಆಯಿತು. ಇತಿಹಾಸ ವಿಭಾಗದಲ್ಲಿ, ಸಾಹಿತ್ಯ ವಿಭಾಗದಲ್ಲಿ ವೈಚಾರಿಕವಾಗಿ ಏನೊಂದು ಅವಶ್ಯಕತೆ ಇದೆ, ಜನರಿಗೆ ತಿಳ್ಕೊಳ್ಳೋವಂಥದ್ದಿದೆ, ಈ ಎಲ್ಲ ವಿಭಾಗಗಳಲ್ಲಿ Rashtrotthana ದ ಪುಸ್ತಕಗಳು ಬಹಳ ಮಹತ್ವದ ಕೃತಿಗಳು ಅನ್ನೋದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟೆಲ್ಲ ಓದಿ. ನಮಸ್ಕಾರ.